Hi friends, welcome to BinduDeepak channel. ಇವತ್ತು ನಾನು ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಹಾಗೆ ಕಡಿಮೆ ಟೈಮಲ್ಲೇ ನಾವು ಬೇಗ ಮಾಡ್ಕೋಬೋದು. ಸೊ ಅದಕ್ಕೆ ನಾನು ನೋಡಿ ಇಲ್ಲಿ ಬೆಂಡೆಕಾಯಿನ ಒರೆಸ್ಕೋತಾ ಇದ್ದೀನಿ. ತೊಳೆದು ಕೂಡ ಒರೆಸ್ಕೋಬೋದು, ನಾನು ಫ್ರೆಶ್ ಆಗಿ ತಂದಿದ್ದೆ. ಸೊ ಹಾಗಾಗಿ ಸುಮ್ಮನೆ ಹಾಗೆ ಒರೆಸ್ಕೊಂಡು ಹಾಕೋತಿದ್ದೀನಿ. ಏನಕ್ಕಪ್ಪ ಒರೆಸೋದು ಅಂದರೆ ಇದ್ರ ಮೇಲೆ ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ಹೋಗ್ಲಿ ಅಂತ ನಾವು ಇದನ್ನು ಒರೆಸ್ತೀವಿ. ನೋಡಿ, ನಾನು ನೀಟಾಗಿ ಎಲ್ಲನೂ ಒರೆಸ್ಕೊಂಡು ಒಂದು ಟಬ್ಬಿಗೆ ಹಾಕೋತಿದ್ದೀನಿ. ಸೊ ಇದನ್ನು ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೀನಿ. ಏನಕ್ಕಪ್ಪ ಅಂದರೆ ಬೇಗ ಫ್ರೈ ಆಗುತ್ತೆ, ಹಾಗಾಗಿ ನಾನಿಲ್ಲಿ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೊತಿದ್ದೀನಿ. ನೀವು ಬೇಕಿದ್ರೆ ದೊಡ್ಡದಾಗೂ ಹಾಕೋಬೋದು, ಇಲ್ಲ ಉದ್ದುದ್ದಕ್ಕೂ ಹಾಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಕಟ್ ಮಾಡಿ ಹಾಕೋಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎಲ್ಲನೂ ಇಟ್ಕೋತಿದ್ದೀನಿ. ನೋಡಿ, ಇವಾಗ ನಾನು ಅದನ್ನು ಕಟ್ ಮಾಡಿರೋದನ್ನ ಒಂದು ಬೌಲಿಗೆ ಹಾಕೋತಿದ್ದೀನಿ. ಸೊ ಇವಾಗ ನೋಡಿ, ಎಲ್ಲನೂ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಎರಡು ಈರುಳ್ಳಿನ ನಾನು ಉದ್ದುದ್ದಾಗಿ ಹಚ್ಚಿಟ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಸಣ್ಣಕ್ಕೂ ಕೂಡ ನೀವು ಹಚ್ಕೋಬೋದು, ಇಲ್ಲ ಅಂದರೆ ಉದ್ದಕ್ಕೂ ಬೇಕಾದರೆ ಹಚ್ಕೊಳ್ಳಿ. ನಾನಿಲ್ಲಿ ಎರಡು ಈರುಳ್ಳಿನ ಸಿಪ್ಪೆ ತೆಗೆದು ನೀಟಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೋತಿದ್ದೀನಿ. ಇದಾದಮೇಲೆ ನಾನು ನಿಮ್ಮ ಖಾರದ ತಕ್ಕನಾಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಆರೇಳು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಿದ್ದೀನಿ. ನೀವು ನಿಮ್ಮ ಖಾರದ ತಕ್ಕನಾಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾನು ಎರಡು ಟೊಮೊಟೊನ ನೀಟಾಗಿ ತೊಳ್ಕೊಂಡು ಉದ್ದುದ್ದಕ್ಕೆ ಹಚ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಸಣ್ಣಕ್ಕೂ ಕೂಡ ಹೆಚ್ಚಿಟ್ಕೋಬೋದು. ನಾನಿಲ್ಲಿ ಉದ್ದಕ್ಕೆ ಹೆಚ್ಚಿಟ್ಕೋತಾ ಇದ್ದೀನಿ. ಇವಾಗ ಒಂದು ಗ್ಯಾಸ್ನ ಹಚ್ಚಿ ಅದ್ರ ಮೇಲೆ ಒಂದು ಕಡಾಯಿನ ಇಡ್ತಾ ಇದ್ದೀನಿ. ಕಡಾಯಿ ನೀಟಾಗಿ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಎಣ್ಣೆನ ನಾನು ಸ್ವಲ್ಪ ಜಾಸ್ತಿನೇ ಹಾಕೋತಿದ್ದೀನಿ. ಇದಾದಮೇಲೆ ಎಣ್ಣೆ ಕಾದ ನಂತರ ನಾವು ಹಚ್ಚಿಟ್ಕೊಂಡಿರೋಂಥ ಬೆಂಡೆಕಾಯಿನ ಇದಕ್ಕೆ ಹಾಕಿ ನೀಟಾಗಿ ನಾವು ಫ್ರೈ ಮಾಡ್ತಾ ಇರಬೇಕು. ಇದನ್ನು ಕೈ ಬಿಡದೆ ನಾವು ನೀಟಾಗಿ ಫ್ರೈ ಮಾಡಬೇಕು. ಬೆಂಡೆಕಾಯಿ ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡಬೇಕು. ನೋಡಿ, ಇಲ್ಲಿ ಸ್ವಲ್ಪ ಹುರಿದಿದ ತಕ್ಷಣ ಲೋಳೆ ಲೋಳೆ ಥರ ಬರುತ್ತೆ. ಇದು ಕೂಡ ಹೋಗಬೇಕು. ಅಲ್ಲಿವರೆಗೂ ನಾನು ನೀಟಾಗಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋತೀನಿ. ಇವಾಗ ನೋಡಿ, ಆ ಲೋಳೆ ಥರ ಇರೋದೆಲ್ಲ ಹೋಗಿದೆ. ಸೊ ಇಲ್ಲಿವರೆಗೂ ನಾವು ನೀಟಾಗಿ ಬೇಯಿಸ್ಕೋಬೇಕು. ಮತ್ತು ಕನ್ಸಿಸ್ಟೆಂಟ್ ಕೂಡ ಕಡಿಮೆ ಆಗಿರುತ್ತೆ. ಇದು ಬೆಂದಿದೆ ಅಂತ ಹೇಗಪ್ಪ ಗೊತ್ತಾಗೋದು ಅಂದರೆ ನಮಗೆ ಅದು ಸ್ವಲ್ಪ ಎಣ್ಣೆನ ಬಿಡ್ತಾ ಇರುತ್ತೆ. ನೋಡಿ, ಇಲ್ಲಿ ಎಣ್ಣೆ ಬಿಟ್ಟಿದೆ. ಅಲ್ಲಿವರೆಗೂ ನಾನು ನೀಟಾಗಿ ಅದನ್ನ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊತಾ ಇರ್ತೀನಿ.
ಇದಾದಮೇಲೆ ನಾವು ಇದಕ್ಕೆ ಹೆಚ್ಕೊಂಡಿಟ್ಕೊಂಡಿರೋಂತಹ ಈರುಳ್ಳಿ ಮತ್ತು ಮೆಣಸಿಕಾಯಿನ ಹಾಕೋತಾ ಇದ್ದೀನಿ. ನೀವು ಇದಕ್ಕೆ ಸ್ವಲ್ಪ ಬೇಕಂದರೆ ಎಣ್ಣೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಕರೆಕ್ಟಾಗಿ ಹಾಕಿರೋದ್ರಿಂದ ನಾನು ಎಣ್ಣೆ ಏನು ಆ್ಯಡ್ ಮಾಡ್ತಿಲ್ಲ. ನೋಡಿ, ಇವಾಗ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಬೆಂದಿದೆ. ಈಗ ನಾನು ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊಗೆ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇಟ್ಕೋತಿದ್ದೀನಿ. ಇವಾಗ ಬೆಂದಿರೋಂಥ ಬೆಂಡೆಕಾಯಿಗೆ ನಾನು ಅದಷ್ಟನ್ನು ಕೂಡ ಹಾಕ್ತಿದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಹಾಗೆ ಕೈ ಆಡಿಸ್ತಾ ಇರಬೇಕು, ಯಾಕೆಂದರೆ ಮಿಕ್ಕಿದೆಲ್ಲ ಬೆಂದಿರುತ್ತೆ, ಆದರೆ ಟೊಮೊಟೊ ಮಾತ್ರ ಬೆಂದಿರಲ್ಲ. ಹಾಗಾಗಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಹಾಗೆ ಐದೈದು ನಿಮಿಷಕ್ಕೂ ಕೂಡ ನಾವು ಕೈನ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಈ ಥರ ಕೈ ಆಡಿಸ್ತಾ ಇರಬೇಕು. ಟೊಮೊಟೊ ಎಲ್ಲ ಸಾಫ್ಟ್ ಆಗಿದ ತಕ್ಷಣ ನಮಗೆ ಬೆಂಡೆಕಾಯಿ ರೆಡಿ ಆಗಿರುತ್ತೆ. ನೋಡಿ, ಟೊಮೊಟೊ ಕೂಡ ಸಾಫ್ಟ್ ಆಗಿದೆ, ಹಾಗೆ ಬೆಂಡೆಕಾಯಿ ಫ್ರೈ ರೆಡಿ ಆಗಿದೆ.